ಬಡ ಕೂಲಿ ಕಾರ್ಮಿಕರ ವೇತನವನ್ನ ನೀಡದೆ ಬಾಕಿ ಉಳಿಸಿಕೊಂಡು ವಂಚಿಸ್ತಾ ಇರುವ ಇಂಟಲಿಸೆಲ್ ಕಂಪನಿಯ ವಿರುದ್ಧ ಕರವೇ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆ ನೇತೃತ್ವ ವಹಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕೆಆರ್ಪುರಂ ಕ್ಷೇತ್ರದ ಅಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ, ಬಸವನಪುರ ವಾರ್ಡಿನ ಸೀಗೆಹಳ್ಳಿ ಸಮೀಪವಿರುವ ಶ್ರೀರಾಮ್ ಬ್ಲೂ ಅಪಾರ್ಟ್ಮೆಂಟ್ನಲ್ಲಿ ಇಂಟಲಿಸೆಲ್ ಕಂಪನಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇರುವ 27 ಕೂಲಿ ಕಾರ್ಮಿಕರಿಗೆ 2-3 ತಿಂಗಳಿಂದ ಸುಮಾರು 7.5 ಲಕ್ಷ ವೇತನ ನೀಡದೆ ವಂಚನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಇಲ್ಲಿ ಕೆಲಸ ಮಾಡುವ ಕಾರ್ಮಿಕರೆಲ್ಲರೂ ಕೂಡ ಬಾಡಿಗೆ ಮನೆಯಲ್ಲಿ ವಾಸವಿದ್ರೆ ಮಕ್ಕಳಿಗೆ ಶಾಲೆಗಳಲ್ಲಿ ಶುಲ್ಕವನ್ನ ಕಟ್ಟಿಲ್ಲ, ಒಂದು ಊಟಕ್ಕೂ ಕೂಡ ಪರದಾಡುತ್ತಿದ್ದಾರೆ. ಈ ಬಗ್ಗೆ ಕೆಆರ್ಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಸಂಬಂಧಪಟ್ಟವರು ಬಾಕಿ ಉಳಿಸಿಕೊಂಡಿರುವ ಕೂಲಿ ಕಾರ್ಮಿಕರ ವೇತನವನ್ನ ನೀಡದಿದ್ರೆ ಉಗ್ರ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರು, ಮುರಳಿ, ಶಿವು, ಇರ್ಫಾನ್, ಮನೋಜ್, ವೆಂಕಟೇಶ್, ಪ್ರವೀಣ್, ನಾಗರಾಜ್ ಮತ್ತು ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ನಾ ಜನವರಿಯಿಂದ ಕೆಲಸ ಮಾಡ್ತಾ ಇದ್ದೀನಿ ಅಲ್ಲಿ. ಈ ವರ್ಷದಿಂದ, 2024ರಿಂದ ಕೆಲಸ ಮಾಡ್ತಾ ಇದೀವಿ. ನಮ್ಗೆ 3 ತಿಂಗಳು ಪೇಮೆಂಟ್ ಕರೆಕ್ಟಾಗಿ ಕೊಟ್ಟರು. ಇವಾಗ ಮೇ ತಿಂಗಳು, ಜೂನ್ ತಿಂಗಳು ಪೇಮೆಂಟ್ ಕೊಟ್ಟೇ ಇಲ್ಲ. ನಾವು ಎಲ್ಲೆಲ್ಲ ದೂರದಿಂದ ಬರ್ತೀವಿ ನಾವು ಇಲ್ಲಿ ಕೆಲಸ ಮಾಡೋಕ್ಕೆ. ಅವ್ರು ಕೇಳಿದರೆ ಏನು ಉತ್ತರನೇ ಇಲ್ಲ ನಮಗೆ. ಫೋನು ತೆಗಿತಾ ಇಲ್ಲ. ಇಂಟೆಲಿಸಲ್ ಅವರು, ರಾಜೇಶ್ ಅಂತ ಅವ್ರ ಹೆಸರು, ಅವ್ರು ಉತ್ತರನೇ ಕೊಡ್ತಾ ಇಲ್ಲ ನಮಗೆ. ಒಬ್ರೊಬ್ರು ಬಾಡಿಗೆ ಕಟ್ಟಿಲ್ಲ, ಮನೆಯಲ್ಲಿ ಶಾಲೆಗಳಿಗೆ ಫೀಸು ಕಟ್ಟಿಲ್ಲ, ಒಬ್ಬ ಮನೆಯಲ್ಲಿ ಸಾಮಾನು ಆಚೆ ಹಾಕಿದ್ದಾರೆ ಪಾಪ ಇವ್ರು ಬಾಡಿಗೆ ಕಟ್ಟಿಲ್ಲ ಅಂತ.
ಎಷ್ಟು ಜನ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ ನೀವು?
ನಾವು ಟೋಟಲ್ 27 ಜನ ಕೆಲಸ ಮಾಡ್ತಾ ಇದ್ವಿ.
ಏನ್ ಕೆಲಸ ಮಾಡ್ತಾ ಇದ್ರಿ ಒಳಗಡೆ?
ಹೌಸ್ ಕೀಪಿಂಗ್ ಕೆಲಸ.
ಎಲ್ಲಿ ಕೆಲಸ ಮಾಡ್ತೇವೆ?
ಬ್ಲೂ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರೋದು.
ನಮಗೆ 3 ತಿಂಗಳಿಗೆ ಕರೆಕ್ಟಾಗಿ ಪೇಮೆಂಟ್ ಕೊಟ್ಟು ಸರ್, 7 ತಿಂಗಳಿಗೆ ಸರಿಯಾಗಿ ಪೇಮೆಂಟೇ ಕೊಟ್ಟಿಲ್ಲ. ಮನೆಗೆ ಬಾಡಿಗೆ ಮನೆಗೆ ಇರೋದು, ಆ ಸಾಮಾನೆಲ್ಲ ಎತ್ತಿ ಈಚೆ ಹಾಕಿದ್ದಾರೆ. ನಾವೇನ್ ಮಾಡೋದು? ಯಾರು ಕೇಳೋದು? ಈ ತರ ಮಾಡಿದ್ರೆ ಯಾರು ಬರುತ್ತೆ ಸರ್ಕಾರ ಕೆಲ್ಸಕ್ಕೆ? ಯಾರನ್ನ? ರಾಜೇಶ್, ಏನ್ ಸರ್ ಅವ್ನ ಪೇರು? ರಾಜೇಶ್ ಸರ್ ಅವರು ಈಗ ಈ ತಿಂಗಳು ಕೊಡ್ತೀರಾ, 25ನೇ ತಾರೀಕು ಕೊಡ್ತೀರಿ, 30ನೇ ತಾರೀಕು ಕೊಡ್ತೀರಿ ಅಂತ 2 ತಿಂಗಳು ಹಾಕ್ಬಿಟ್ಟು ಕೊಟ್ಟೇ ಇಲ್ಲ ಪೇಮೆಂಟು. ನಾವೇನ್ ಮಾಡೋದು? ಯಾರನ್ನ ಕೇಳೋದು? ಏನ್ ಮಾಡೋದು ಸರ್? ನಮ್ಮನೇಲಿ ಅಕ್ಕಿ ಇಲ್ಲ, ರೇಷನ್ ಇಲ್ಲ ಸರ್. ಇವಾಗ ಮಾಡ್ಬೇಕಂದ್ರೆ ಅಡುಗೆ ಮಾಡಕ್ಕೆ ಅಕ್ಕಿ ಇಲ್ಲ ಸರ್. ಸಾಲ ಯಾರು ಕೊಡ್ತಾರೆ ಸರ್? ಪೇಮೆಂಟ್ ನಮ್ ಕೆಲ್ಸಕ್ಕೆ ಬರೋದು ಏನಕ? ಪೇಮೆಂಟ್ ಸರಿಯಾಗಿ ಕೊಡ್ತಾರೆ ಅಂತ ತಾನೇ ಕೆಲ್ಸಕ್ಕೆ ಬರೋದು. ಅವ್ನು ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲಿ ನಾವು ದುಡ್ಕೊಂಡು ತಿನ್ನೋದು? ಹೆಂಗ್ ದುಡ್ಡು ದುಡ್ಕೊಂಡು ತಿನ್ನೋದು? ಈ ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಿಲ್ಲ, ಈ ಒಳಗಡೆ ಹಾಕಿದ್ದಾರೆ, ಒಳಗಡೆ ಸೇರ್ಸ್ಕೊಂಡಿಲ್ಲ ಸ್ಕೂಲ್ ಲಿಂಕ. ನಾವೇನು ಕೇಳೋದು? ನಾವೇನು ಕೆಲ್ಸಕ್ಕೆ ಬರ್ತೀರಿ ಹೇಳಿ?
ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಬಸವನಪುರ ವಾರ್ಡ್ ನಂಬರ್ 53 ವ್ಯಾಪ್ತಿಗೆ ಬರ್ತಕ್ಕಂಥ ಸೊಂಡನಹಳ್ಳಿ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಅಂತ ಶ್ರೀರಾಮ್ ಬಿಲ್ಡರ್ಸ್ ಅಂತ. ಇಲ್ಲಿ ಸುಮಾರು ಬಡಕೂಲಿ ಕಾರ್ಮಿಕರು ಅಂದ್ರೆ ಹೌಸ್ ಕೀಪಿಂಗ್ ಮಾಡ್ತಕ್ಕಂಥ ಬಡಕೂಲಿ ಕಾರ್ಮಿಕರಿಗೆ 2 ತಿಂಗಳಿಂದ ಸಂಬಳ ವೇತನವನ್ನ ಕೊಡದೆ ಉಡಾಫೆ ಉತ್ತರ ಕೊಡೋದ್ರ ಮುಖಾಂತರವಾಗಿ ಅವರಿಗೆ ಯಾಮಾರಿಸ್ಕೊಂಡ್ ಬರ್ತಿದ್ದಾರೆ. ನಿಮ್ಮ ಸಂಬಳ ನಾಳೆ ಕೊಡ್ತೀವಿ, ಇನ್ನು 10 ದಿನಕ್ಕೆ ಕೊಡ್ತೀವಿ, 15 ದಿನಕ್ಕೆ ಕೊಡ್ತೀವಿ ಅಂತ ಹೇಳಿ ಸಂಬಳವನ್ನ ಕೊಡ್ತಿಲ್ಲ. ಇವತ್ತು ಆ ಕೂಲಿ ಕಾರ್ಮಿಕರು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿನ್ನೆ ಹೋಗಿ ನಮ್ಮ KR Puram police ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಸ್ವಾಮಿ, ನಾವ್ ಈ ತರ ಶ್ರೀರಾಮ್ ಬಿಲ್ಡರ್ಸ್ ಅಪಾರ್ಟ್ಮೆಂಟ್ ಅಲ್ಲಿ ಒಬ್ಬ ಕಾಂಟ್ರಾಕ್ಟ್ ದಾರರಾದ ರಾಜೇಶ್ ಅವರ ನಮ್ಮ ಇಂಟೆಲಿಜೆನ್ಸ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ 2 ತಿಂಗಳು ಸಂಬಳ ವೇತನ ಕೊಟ್ಟಿಲ್ಲ. ಇವತ್ತು ಮನೇಲಿ ಅಡಿಗೆ ಮಾಡ್ಕೊಂಡು ತಿನ್ಲಿಕ್ಕೆ ಆಹಾರ ಪದಾರ್ಥಗಳಿಲ್ಲ. ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳನ್ನ ಇವತ್ತು ಹೊರಗೆ ಹಾಕ್ತಿಲ್ಲ, ಶಾಲಾ ಶುಲ್ಕವನ್ನು ಕಟ್ಟಕ್ಕಾಗ್ತಿಲ್ಲ ಅಂತ ಹೇಳಿ ಬಂದು ನಿನ್ನೆ ತನ್ನ ಅಳಿಲನ್ನ ನಮ್ಮ KR Puram police station ಅಲ್ಲಿ ತಿಳಿಸಿದ್ದಾರೆ. ಅದಾದ ನಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಅನ್ನೋರ ಬಳಕೆ ನಮಗೂ ಸಹ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ನಮಗೆ ಸಂಬಳವನ್ನು ಕೊಡದೆ ಉಡಾಫೆ ವೇತನ ಕೊಡ್ತೀವಿ, ನಾವು ದಿನನಿತ್ಯ ಹೋಗಿ ಆ ಗೇಟ್ ಮುಂದೆ ಕೂತ್ಕೊಂಡು ಬರ್ತಾ ಇದ್ದೀವಿ. ರಾಜೇಶ್ ಅನ್ನೋ ನಮ್ಮ ಈ ಇಂಟೆಲಿಜೆನ್ಸ್ ಸಂಸ್ಥೆಯ ಮಾಲೀಕರಿಗೆ ಫೋನ್ ಮಾಡದೆ ಕರೆನ ಸ್ವೀಕರಿಸಿಲ್ಲ. ನಾವೀಗ ನಮ್ಮ ಪರಿಸ್ಥಿತಿ ಯಾರು ಕೇಳ್ಕೊಬೇಕು, ನಮ್ಮ ಕಷ್ಟವನ್ನ ಕೇಳೋರು ಯಾರು ಇಲ್ವಾ ಅಂತ ಹೇಳಿದಾಗ ಕರ್ನಾಟಕ ರಕ್ಷಣಾ ಸಮಿತಿಯ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಇವತ್ತು ಅವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವಿವತ್ತು ನಮ್ಮ ಕರ್ವೆ ತಂಡ ಅವರೊಟ್ಟಿಗೆ ಮುಂದಾಗಿದ್ದೀವಿ.
ನೀವು ಫೋನ್ ಮಾಡಿ ಮಾತಾಡ್ರ ಸರ್ ಅವ್ರು ರಾಜೇಶ್ ಅವ್ರಿಗೆ ಏನು ಹೇಳ್ತಾವ್ರ ಅವರು?
ನಾವು ಈ ಸಂಸ್ಥೆ ಇಂಟೆಲಿಜೆನ್ಸ್ ಸಂಸ್ಥೆಯ ಮಾಲೀಕರಾದ ರಾಜೇಶ್ ಅವರಿಗೆ ನಾವು ಕರೆ ಮಾಡಿ ಫೋನ್ ಮಾಡಿದಾಗ ಯಾರು ಸಹ ದೂರವಾಣಿ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ. ಅಲ್ಲಿನ MD ಇರ್ಬೋದು, ಮ್ಯಾನೇಜರ್ ಇರ್ಬೋದು, ಸೂಪರ್ವೈಸರ್ ಇರ್ಬೋದು ಹಾಗೂ ಇಲ್ಲಿನ ಮ್ಯಾನೇಜ್ಮೆಂಟ್ ಇರ್ಬೋದು, ಯಾರು ಸಹ ಅವರಿಗೆ ನಮ್ಮ ಕರೆಗೆ ಸ್ಪಂದಿಸ್ತಿಲ್ಲ. ಹಾಗಾಗಿ ನಾವು ಇವ್ರಿಗೆ ನ್ಯಾಯ ಕೊಡಿಸೋವರೆಗೂ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿದ್ವಿ.
ಈ ಅಪಾರ್ಟ್ಮೆಂಟ್ ಅವ್ರು ಏನು ಹೇಳ್ತಾವ್ ಸರ್ ಅದ್ರ ಬಗ್ಗೆ?
ಅಪಾರ್ಟ್ಮೆಂಟ್ ಅವ್ರನ್ನ ಕೇಳಿದಕ್ಕೆ ನಾವು ನಿನ್ನೆನೆ ಅವ್ರಿಗೆ ಚೆಕ್ನ ಕೊಟ್ಟಿದ್ದೀವಿ, ನಿಮ್ಮ ಸಂಬಳ ಬರುತ್ತೆ ಅಂತ ಹೇಳ್ತಾರೆ. ಸರಿ, ಇವ್ರು ಚೆಕ್ ಕೊಟ್ಟ ಮೇಲೆ ಅವ್ರಿಗೆ ಧೈರ್ಯ ಬಂದಿರ್ಬೇಕಲ್ಲ. ಈಗ ಅವರು ಕೆಲ್ಸಕ್ಕೆ ಬಿಟ್ಟಂತ ಜಾಗದಲ್ಲಿ ಅಸೋಸಿಯೇಷನ್ ಟೀಮಿಂದ ಅವರಿಗೆ ಚೆಕ್ನ ಕೊಟ್ಟ ಮೇಲೆ, ಅವರ ಯಾರು ಸಬ್ ಕಾಂಟ್ರಾಕ್ಟ್ ತಗೊಂಡಿರ್ತಕ್ಕಂಥ ಚೆಕ್ನ ಕೊಟ್ಟ ಮೇಲೆ ಇವ್ರಿಗೆ ಸಂಬಳ ಕೊಡ್ಲಿಕ್ಕೆ ಏನಿದೆ, ಕೊಡ್ಬೋದಲ್ವಾ? ಸಂಬಳ ಚೆಕ್ ಕೊಟ್ಟ ಮೇಲೆ ಅವ್ರಿಗೆ ಹೇಳ್ಬೋದಿತ್ತು, ನೀವು ಚೆಕ್ ಬಂದ್ರೆ ನಾನು ನಿಮ್ಗೆ ಸಂಬಳ ಕೊಡ್ತೀನಿ ಅಂತ. ಯಾವುದೇ ಕಾರಣಕ್ಕೂ ಫೋನ್ ತೆಗೆದೆ ಅವರು ಫೋನ್ನ ಸ್ವಿಚ್ ಆಫ್ ಮಾಡ್ತಿದ್ದಾರೆ.